ನಿನಗೇತಕ್ಕೆ ಬಂದೊದಗಿತು ಇಂಥ ಮೂರ್ಖತನ? ನಿನಗೇನು ಪುತ್ರ ಶೋಕದ ಚಿಂತೆಯೋ, ಇಲ್ಲವೇ ಐಶ್ವರ್ಯ ಭ್ರಷ್ಟರಾದೆವೆಂಬ ಭ್ರಾಂತೆಯೋ?
ನನಗೆ ಪುತ್ರ ಪುತ್ರ ಶೋಕ ಚಿಂತೆ ಕೃಷ್ಣ,
ಇಲ್ಲವೇ ಅರಣ್ಯದೋಳ್ ಕಂಡ ಕಂಡ ಹಣ್ಣು ಕಾಯಿಗಳನ್ನು ತಿಂದ ಮತಿಭ್ರಮಣೆಯೋ? ಆಯುಷ್ಯ ತೀರಿ ಅಭಿಮನ್ಯುವು ಮರಣವಾದರೆ ಎನ್ನ ಮೇಲೆ ಯಾಕಿಷ್ಟು ಬೇಸರ? ವೃಕೋದರ, ನಾನೇನು ಮಾಡಿಲ್ಲ ನಿನ್ನ ಮಗನ.
ಮತ್ತಾರು ಮಾಡಿದ್ರೆ ಕಳ್ಳ ಕೃಷ್ಣ.
ನಿಮ್ಮ ಪ್ರಾಣಕ್ಕೋಸ್ಕರವಾಗಿ ಶ್ರೇಷ್ಠ ದ್ವಾರಕಿಯನ್ನು ಬಿಟ್ಟು ನಿಮಗಾಗಿ ಬಿಟ್ಟಿ ದುಡಿಯುತ್ತಿರುವೆ. ನಿಮ್ಮ ಮನೋಬಯಕೆಯನ್ನು ಈಡೇರಿಸುತ್ತಾ ಬಂದಿರುವೆ. ಎನ್ನ ಕಡೆ ತಪ್ಪೇನಿದೆ? ನಿನಗೆ ತಿಳಿದರೆ ಹೇಳು, ಇಲ್ಲವಾದರೆ ಬಲ್ಲವರನ್ನಾದರೂ ಕೇಳು.
ನಾರಾಯಣ, ಬಿಡು ಬಿಡು ನಿನ್ನ ಕಪಟದ ಗುಣ.
ಆಹಾ, ನಾನೇನಂತ ಕಪಟದ ಗುಣವನ್ನು ಮಾಡಿರುವನು ಭೀಮಾ?
ಸಕಲಾಂತರ್ಯಾಮಿಯಾಗಿ ಸುಕುಮಾರನನ್ನು ಕೌರವರ ನಿಖರದೊಳಗೆ ಸಂಹಾರ ಮಾಡುತ್ತಿದ್ದಿ. ನಮಗೆ ಇಲ್ಲ ದುಃಖ ತಂದೊಡ್ಡಿದೆ. ಕೊಲ್ಲ ತೀರ ಪಾಲ್ಬೆಣ್ಣಿಯಂ ಕದ್ದು ತಿಂದ ಗುಲ್ಲಲೋಚನೆ ನಿನ್ನ ಗುಣವೊಮ್ಮೆಲ್ಲ ನಂಬಲ್ಲೆ.
ಅದೇನೇ ಬಲ್ಲೆಯೋ ಭೀಮಸೇನ?
ಸಕಲ ಹೃದಯ ಅಂತರ್ಘಾತನಾದ ಅಭಿಮನ್ಯುವನ್ನು ವೈರಿಗಳ ಕಡೆಯಿಂದ ಕೊಲ್ಲಿಸಿದಿ. ಸಹೋದರಿಯಾದ ಸುಭದ್ರೆಯನ್ನು ದುಃಖಾಗ್ನಿಯೊಳಗಿರಿಸಿ ನಮ್ಮ ಅಣ್ಣ ತಮ್ಮಂದಿರಿಗೆ ಕಣ್ಣೀರು ತರಿಸಿದಿ. ಎಂತ ಅನ್ಯಾಯ ಮಾಡಬಹುದೇ ಕೃಷ್ಣರಾಯ? ಎಲ್ಲರಲ್ಲಿ ಮಾಡಿದಂತೆ ನಿನ್ನ ಚಮತ್ಕಾರ ಎಲ್ಲ ಮುಂದೆ ತೋರ ಬಂದರೆ ನಿನ್ನ ದ್ವಾರಕಾಪುರವನ್ನು ನಿನ್ನ ಅಗ್ರಜ ಬಲರಾಮ ಯಾದವರ ಸಮೂಹವಲ್ಲ ಕ್ಷೀರ ಸಮುದ್ರಕ್ಕೆ ಒತ್ತೊಯ್ಯದಿದ್ದರೆ ಭೀಮಸೇನೆಂಬ ನಾಮವಾತಕ್ಕೆ ನಾರಾಯಣ ಇಕೋ ಎಲ್ಲ ಕರೆದೋಳ್ ಮೆರೆಯುವ ಗದೆಯನ್ನು ನೋಡಿ ಮಾತಾಡುವ ಕೃಷ್ಣ.
ಎಲ್ಲ ಬಕಾರಿಯೇ,
ಎಲ್ಲ ಈ ಪುಂಡರೀಕಾಕ್ಷರೇ
ಮದಮುಖನಾಗಿ ಒದರೆದರೂ ಸಾಕು ಬಿಡು ನಿನ್ನ ದುರ್ಯುಕ್ತಿ ಗುಣಗಳನ್ನು. ಚಕ್ರಪಾಣಿಯ ಮೇಲೆ ವಿಕ್ರಮನಂತೆ ಕರನಿಕರದಿ ಗದೆಯನ್ನೆತ್ತಿ ತೋರಿಸುವಂತೆ ಸ್ವಲ್ಪ ತಾಳು. ನಿನ್ನಿನ ಯುದ್ಧದೋಳ್ ಪದ್ಮವ್ಯೂಹದ ಮುಂಭಾಗದೋಳು ಇದ್ದ ಜಯದ್ರಥನೊಡನೆ ಏನಾಯಿತು ನಿನ್ನ ಬಾಳು?
ಅಂದಿನ ಸುದ್ದಿ ಹಿಂದೆ ಅಂತ ಕೇಳ್ತೀರ ಕೃಷ್ಣ?
ಅದು ಮೊದಲು ನನಗೆ ಹೇಳು ವೃಕೋದರ. ಬಿಡು ಬಿಡು ನಿನ್ನಯ ಒಣಬೀಕರ.
ಜಡಜಾಕ್ಷನೇ,
ವಾಯುನಂದನನೇ,
ನೀನ್ಯಾವ ದೃಢ ವಿಕ್ರಮನ?
ನೀನ್ಯಾವ ದೊಡ್ಡ ಸಂಪನ್ನನು?
ಕಾದಾಡಲಾರದೆ ಓಡಿ ಹೋಗಿ ಕಾಲಯವನಂ ಕೊಲ್ಲಿಸಿದಿ. ಪದ್ಮಾಕ್ಷನೇ, ಕದನಮಂ ಮಾಡದೆ ಮಧುಕೈಭಟರಂ ಬೇಡಿಕೊಳ್ಳಿದಿ. ನಗದರನೇ, ಕಾಳಗವನ್ನೆಸಗದೆ ಮಗದನಂ ಕೈ ಮಾಡಿಕೊಳ್ಳಿಸಿದಿ. ಉದ್ಯಪ್ಪಲ ರಾಕ್ಷಸರ ದಪ್ಪೆಗೆ ನಿದ್ದೆಯಂ ತೊರೆದು ಮುದ್ದು ಮುಖ್ಯರಾದ ಕೊಲ್ಲದೇವರನ್ನು ಕದ್ದೊಯ್ಯುವನನ್ನು ವಾರದೆ ಮಧ್ಯದಲ್ಲಿ ಮರೆದು.
ಶೂರ ಪದ್ಮಾತಿಗಳ ದೆಪ್ಪೆಗೆ ಯುದ್ಧ ಮಾಡದೆ ಓಡಿ ಹೋಗಿ ನೀರೊಳಗಡಗಿದೆ. ಜಲಜಾಕ್ಷನೇ, ಇಲ್ಲದ ಉದ್ದಾಟ ಆಟವನ್ನು ಆಡಿದರೆ ಎಲ್ಲರೂ ಜಲಜಾತದಲ್ಲಿ ಅಡಗಿರುವ ಕೋಪ.
ರೋಷಮಮ್ಮಾವರಿಸಿಕೊಂಡ ಭೀಮ, ಬುದ್ಧಿಯಿಲ್ಲದೆ ಉದ್ಧರಟ ಮಾತನಾಡಿದರೆ ಬಂದ ಫಲವೇ? ಏ ಭೀಮ,
ಹೇ ಕೃಷ್ಣ,
ರೋಷಮಮ್ಮಾವರಿಸಿಕೊಂಡ ಭೀಮ, ಬುದ್ಧಿಯಿಲ್ಲದೆ ಉದ್ಧರಟ ಮಾತನಾಡಿದರೆ ಬಂದ ಫಲವೇ? ಎನ್ನ ಮಹಿಮೆಯ ನರಿಯದೆ ಏ ತಿಂಡಿಕೋರ,
ಹೇ ಪುಂಡರೀಕಾಕ್ಷನೇ,
ಎನ್ನ ಮಹಿಮೆಯ ನರಿಯದೆ ಕಂಡ ಕಂಡಾಗೆ ಒದರಿದಿರು. ಏ ಹೊಟ್ಟೆ ಬಾಕ,
ಸಹಜವಾಗಿ ಹೋದರು ಮಾಡುವುದಾದ್ರೇನು?
ಎನ್ನ ಮನ್ ಮಹಿಮೆಯ ನರಿಯದೆ ಕಂಡ ಕಂಡಾಗೆ ಒದರದಿರು. ಶ್ರೇಷ್ಠ ಭಕ್ತರನು ಸಲಹಿದೆ, ಕ್ಷುದ್ರ ರಕ್ಕಸರನು ನಾಶಗೈದೆ. ಭೀಮಾ,
ನಾರಾಯಣ,
ಶ್ರೇಷ್ಠ ಭಕ್ತರನು ಸಲಹಿದೆ, ಕ್ಷುದ್ರ ರಕ್ಕಸರನು ನಾಶಗೈದೆ. ಎನ್ನದೇನು ಅಪರಾಧವಿಲ್ಲವೋ?
ಮತ್ತಾರು ಮಾಡಿದ್ರು ಕಳ್ಳ ಕೃಷ್ಣ?
ಎನ್ನದೇನು ಅಪರಾಧವಿಲ್ಲವೋ? ಭೀಮಾ ಭೀಮಾ ಭೀಮಾ. ಆ ಹೇ ಭೀಮಾ,
ಹೇ ಕೃಷ್ಣ,
ರೋಷ ಬದ್ಧರಾದ ರಕ್ಕಸರೊಡನೆ ಯುದ್ಧ ಮಾಡಲಾರದೆ ಓಡಿ ಹೋಗಿ ಸಮುದ್ರ ಮಧ್ಯಭಾಗದಲ್ಲಿ ಅಡಗಿದ್ದಿ ಎಂದು ಬುದ್ಧಿ ಇಲ್ಲದೆ ಮಾತನಾಡಿದರೆ ಬಂದ ಫಲವೇನು?
ಇದ್ದ ಮಾತನ್ನೇ ಆಡಿರುವನಲ್ಲ ಕೃಷ್ಣ.
ಮದ್ಯಪಾನಿಗಳಾಗಿ ದೇವತಾದಿಗಳಿಗೆ ಉಪದ್ರವ ಕೊಟ್ಟ ಕ್ಷುದ್ರ ರಕ್ಕಸರ ಹದ್ದು ಪಾಲ್ ಮಾಡಿ ತದ್ಬರದಿ ಭಕ್ತರನ್ನು ಧರಿಸಿರುವೆನೋ. ವಾಯುನಂದನ,
ದೇವಕಿ ನಂದನ,
ನಿನ್ನಂತೆ ಅರ್ಧನಾರೀಶ್ವರನ ಮೆಚ್ಚಿಸಿ ರುದ್ರರೂಪಮಂ ಪಡೆದ ಕಾರಣ ಜಯದ್ರಥನನ್ನು ಗೆದ್ದ ವೀರಾದಿ ವೀರ ನೀನಲ್ಲವೇ ಮಾರುತಿ? ಸಾಕು ಬಿಡು, ಯಾತಕ್ಕೆ ಮಾತನಾಡುತ್ತೆ?
ಜನಾರ್ದನ,
ವಾಯುನಂದನ,
ಆಬಾಬಾಬಾಬಾಬಾಬಾ, ರಜತಾದ್ರಿವಾಸ ನಮ್ಮ ಅರ್ಧನಾರೀಶ್ವರನಿಂದ ಆಡಿದೆಯಲ್ಲ,
ಸಹಜವಾಗಿ ಆಡಿದನು ಭೀಮಸೇನ.
ಆತನು ನಿನ್ನಂತೆ ಪೂರ್ಣನಾರೀಶ್ವರನಾದತನಲ್ಲ. ಬುದ್ಧಿ ಶೂನ್ಯನಾದ ಕೌರವರ ಬಲ ಸಮೂಹ ಒತ್ತು ಕೆಳಗಿ ಜಯದ್ರಥನ ಮೀರಿದ ಒತ್ತು ಕೆಳುತ್ತಿದ್ದನು. ಸಿಂಧು ದೇಶಾಧೀಪನಾದ ಸೈಂಧವನು ಪರಶಿವನಿಂದ ಒಂದು ದಿನ ರುದ್ರರೂಪವನ್ನು ಪಡೆದು ನಮ್ಮನ್ನು ಗೆದ್ದಿರುವನು. ಜಾರ ಚೋರತ್ವದಲ್ಲಿ ನಿನಗಿಂತಲೂ ಸೂರರ್ಯಾರಿರುವರು ನಾರಾಯಣ, ನೀನ್ಯಾವ ವಿಕ್ರಮ ಎಂದು ಗಣನೆ ಇಲ್ಲದ ಬಣ್ಣಿಸಿಕೊಳ್ಳುವೆಯೋ ಈ ಕ್ಷಣ.
ವಾಯುನಂದನ,
ದೇವಕಿ ನಂದನ,
ಕಂಡ ಮಾಂಸಗಳನ್ನು ತಿಂದು ಪುಂಡ ರಕ್ಕಸಿ ಎನ್ನುವ ಹಿಡಂಬಿಯನ್ನು ಹೆಂಡತಿಯನ್ನಾಗಿ ಮಾಡಿಕೊಂಡವನಿಗೆ ಈ ಪುಂಡರೀಕಾಕ್ಷನ ನೆಲೆಯು ಕಂಡುಬರುವುದೇ? ವಾಯುನಂದನ,
ದೇವಕಿ ನಂದನ,
ರಾಜ್ಯ ಭಂಡಾರಮಂ ಕಳೆದುಕೊಂಡು ಈ ಭೂಮಂಡಲದೊಳ್ ತಿಳಿದುಂಡವಗೆ ಜ್ಞಾನಮಂ ಕೊಂಡು ಪ್ರಕಾಶಿಸುವುದೇ? ಸಾಕು ಬಿಡು ವಾಯುನಂದನ, ವಿವೇಕವಿಲ್ಲದೆ ಮಾತನಾಡಿದರೆ ಬಂದ ಫಲವೇನೋ ಈ ಕ್ಷಣ.
ಏ ಕೃಷ್ಣ,
ಹೇ ಭೀಮಸೇನ,
ನಿನ್ನಂತೆ ಕರಡಿಯ ಮಗಳನ್ನು ಮದುವೆ ಮಾಡಿಕೊಂಡವರು ಯಾರು?
ನಿನ್ನಂತೆ ಹಿಡಂಬಿಯನ್ನು ಮದುವೆ ಮಾಡಿಕೊಂಡವರಾರೋ?
ಏ ಗರುಡ ವಾಹನನೇ, ನಿನ್ನದು ನೋಡಿದರೆ ಉರುಳಿಲ್ಲ, ಬಿಡು ನಿನ್ನ ಗಾರುಡಿತನವನ್ನು ಬೇಗನೆ. ಕುಂದರನ ನಯನಯಾದ ಜಲಾಂಧರನ ಚತುರುಂದಗೆ ಮನಸೋತು ರತಿ ವಿಲಾಸದಿ ಪರಪತಿ ಪರಸತಿ ಎಂಬೈತದವನು ನಾನು ಅಥವಾ ನೀನು? ಅಹೋ ಬಿಷಜಾಕ್ಷನೇ,
ವಾಯುನಂದನನೇ,
ಆಸುರಾರಿ ಎಂದು ಬರೆದು ಎತರಂಪಂದಿರುವಿ, ನೀ ದಾರುಳು ಸರಿಯಾಗಿ ಇದ್ದೋ ಮಾಡಿ ಹೇಳಿರುವೆ. ಮುರಮರ್ದನ, ಸಾಕು ಮಾಡುವ ಈ ವಚನ.
ಹೀನ ನುಡಿಯ ನುಡಿವರೆ ಭೀಮ, ಹೀನ ನುಡಿಯ ನುಡಿವರೆ ಭೀಮ, ಕೂಳಿಗೆ ಮಾತ್ರ ನೀನು ನಿಸೀಮ, ಕೂಳಿಗೆ ಮಾತ್ರ ನೀನು ನಿಸೀಮ, ಹೀನ ನುಡಿಯ ನುಡಿವರೆ ಭೀಮ. ಹೇ ಭೀಮ, ಹೇಳುವನು ಕೇಳು.
ಅದೇನೋ ಚೆನ್ನಾಗಿ ಹೇಳು.
ಪುಂಡರ ಕಸರನು ಚೆಂಡಾಡಿರುವೆನು. ಪುಂಡರ ಕಸರನು ಪುಂಡರ ಕಸರನು ಪುಂಡಾರ ಕಸರನು ಚೆಂಡಾಡಿರುವೆನು. ಶ್ರೇಷ್ಠ ಭಕ್ತರನು ಉದ್ಧರಿಸಿರುವೆನು. ಹೇ ಭೀಮ, ಶ್ರೇಷ್ಠ ಭಕ್ತರನು ಉದ್ಧರಿಸಿರುವೆನು. ಎನ್ನ ಪರಾಧವ ಎಣಿಸುವರೇನು, ಎನ್ನ ಪರಾಧವ ಎಣಿಸುವರೇನು. ಹೀನ ನುಡಿಯ ನುಡಿವರೆ ಭೀಮ, ಹೀನ ನುಡಿಯ ನುಡಿವರೆ ಭೀಮ. ಕೂಳಿಗೆ ಮಾತ್ರ ನೀನು ನಿಸೀಮ, ಕೂಳಿಗೆ ಮಾತ್ರ ನೀನು ನಿಸೀಮ. ಹೀನ ನುಡಿಯ ಹೀನ ನುಡಿಯ ಹೀನ ನುಡಿಯ ನುಡಿವರೆ ಭೀಮ. ಎಲ್ಲ ತಿಂಡಿಕೋರನೆ,
ಎಲ್ಲ ಈ ಮಾಯಾಗಾರನೇ,
ಕೆಂಡದ ಓಳ್ ಕಣ್ಣು ಕೋರ ದಾಡಿಗಳೆಲ್ಲ ಪುಂಡರಕ್ಕಸರೆಂಬ ಹಿಡಂಬಿಯನ್ನು ಹೆಂಡತಿಯನ್ನ ಪುಂಡರಕ್ಕಸರೆಂಬ ಜೀವದಂಡಿಗಳನ್ನು ಪ್ರಚಂಡವಾದ ಚಕ್ರಮಂ ಧರಿಸಿ ಕಂಡಡದೆ ಭೂಭಾರಕರ ರುಂಡಮಂ ಕಂಡ್ರಿಸಿ ಚೆಂಡಾಡಿರುವೆನು. ಪುಂಡರೀಕಾಕ್ಷನೇ, ನೀಧಾವ ರಣದೋರ್ಧಂದನೆಂದಾಡಬಹುದೇ?
ಸಹಜವಾಗಿ ಆಡುವನು.
ನಿನ್ನಂತೆ ಕ್ಷೋಣೀಶನಾದ ವಿರಾಟನಲ್ಲಿ ಬಾಣಸಿಗನಾಗಿ ಬಾಳಿ ಬಂದಿರುವನೇನೋ ವಾಯುನಂದನ. ಸಾಕು ಬಿಡು ನಿನ್ನ ಮನದ ಆಲೋಚನಾ.
ಪುಂಡರೀಕಾಕ್ಷನೇ, ಬಕನಿಗೆ ಮಾಡಿದ ಬಂಡಿ ಬಂಡಿ ಅನ್ನವಂ ತಿಂದಿತ್ತು ಎಂದದೇನು ಅತಿಶಯವು? ಚರಾಚರ ಬ್ರಹ್ಮಾಂಡ ಪಿಂಡಾಂಡವಲ್ಲ ನಿನ್ನಂತೆ ಉದರ ಮಂಡಲದಲ್ಲಿ ಅರಳಿಸಿಕೊಂಡವರು ನಿಶಾಚಾರನಾದ ಹಿರಣ್ಯಕಶಿಪುನ ಬಸರು ಸೀಳಿ ಏತಿಕೆ ಇಲ್ಲದ ರಕ್ತದರಂತೆ ರಕ್ತಪಾನ ಮಾಡಿ ನಿನ್ನಂತೆ ಒಡಲೊಡೆದು ಬಂದಿಲ್ಲವೋ ಮಾಧವ? ಬಲ್ಲನಾಗ ನಿನ್ನ ಗುಣವ.
ನೀಲಂಪಾದಿಗಳಿಗೆ ದಾಳಿಯನ್ನಿಟ್ಟು ಕೂಳ ರಕ್ಕಸ ನೆನಪ ಹಿರಣ್ಯ ಕಶ್ಯಪನ ಬಸಿರು ಸೀಳಿ ರಕ್ತಪಾನವ ಮಾಡಿ ನರಸಿಂಹನ ಲೋ ಲೀಲೆಯನ್ನು ತೋರಿಸಿರುವೆನು. ಭೀಮ ನಿನ್ನಂತೆ ಕ್ಷೋಣೀಶನಾದ ವಿರಾಟನಲ್ಲಿ ಬಾಣಸಿಗನಾಗಿ ಬಾಳಿ ಬಂದಿರುವೆನೇನೋ ವಾಯುನಂದನ.
ನಾರಾಯಣ,
ಸಾಕು ಬಿಡು ನಿನ್ನ ಮನದ ಆಲೋಚನಾ.
ಪದ್ಮ ಮುತ್ತು ಮುಖ್ಯರಾದ ಗೊಲ್ಲ ತೆರಿ ಇಲ್ಲದು ನೋಡಿ, ಬೆಳ್ಳ ಮುತ್ತು ಪಾಲ್ಗಣ್ಣಗಳ ಮೆದ್ದು ತಿನ್ನು. ನಿನ್ನಂತ ಗೊಲ್ಲ ತೀರ ಕೈ ಮುತ್ತಗೆ ವಿಷಜಾಕ್ಷನೇ,
ವಾಯುನಂದನನೇ,
ನಿನ್ನ ಜಾರ ಚೋರತ್ವದ ಬುದ್ಧಿ ಇಲ್ಲಿ ಯಾರಿಗಿರುವುದು ನಾರಾಯಣ? ನಿನ್ನಲ್ಲಿರುವುದೆಲ್ಲ ಮರಳುಗೊಳಿಸುವಂತ ಮಾಯಾಜಾಲ. ಸರ್ಪಶಯನ, ನಿನ್ನ ತಪ್ಪುಗಳು ಎಣಿಸಲಿಕ್ಕೆ ಕುಳಿತರೆ ಒತ್ತು ಸಾಲದು ಮಾಧವ. ಬಿಡು ಬಿಡು ನಿನ್ನ
ವಾಯುನಂದನ ಏಕಿಂತ ಬಿಗುಮಾನ, ವಾಯುನಂದನ ಏಕಿಂತ ಬಿಗುಮಾನ, ವಾಯುನಂದನ ಎನ್ನ ಪರಾಧವ ಎಣಿಸುವರೇನ, ಎನ್ನ ಪರಾಧವ ಎಣಿಸುವರೇನ, ವಾಯುನಂದನ ಏಕಿಂತ ಬಿಗುಮಾನ, ವಾಯುನಂದನ. ಅಂದಿನ ಸಮಯದಿ ದ್ರುಪದನ ಪಟ್ಟಣದಿ, ಹೇ ಭೀಮ, ಅಂದಿನ ಸಮಯದಿ ದ್ರುಪದನ ಪಟ್ಟಣದಿ ಹಸಿವಿನ ಆತುರದಿ ಉದರಕ್ಕೆ ಬೇಡಿದಿ. ಹೇ ಭೀಮ,
ನಿನ್ನಂತ ಬ್ರಹ್ಮಾಂಡ ಪಿಂಡಾಂಡವಲ್ಲ ಉದರ ಮಂಡಲದಲ್ಲಿ ಅಡಿಸಿಕೊಂಡು ತಿಂಡಿ ಬಾಕ ನಾನಲ್ಲ.
ಹಸಿವಿನ ಆತುರದಿ ಉದರಕ್ಕೆ ಬೇಡಿದಿ, ಬೆರಳಲು ಉಂಗರವ ಕೊಟ್ಟ ಪರಾಧವ.
ಆಬಾಬಾಬಾಬಾಬಾಬಾಬಾಬಾ, ಬಹಳ ದೊಡ್ಡದು ಕೊಟ್ಟು ಬಿಡು.
ನಾನು ಬೆರಳೊಳಗಿನ ಉಂಗರವನ್ನು ಕಿತ್ತು ಕೊಟ್ಟಿದ್ದಕ್ಕೆ ನಿಮ್ಮ ಪಾಂಡವರಿಗೆ ಹೊಟ್ಟೆ ತುಂಬಿತು, ಅದನ್ನು ಮರೆಯಬೇಡ.
ಅದು ಎಲ್ಲ ನಿನ್ನ ಕಪಟ ನಾಟಕವಲ್ಲವೇ ಕೃಷ್ಣ?
ಬೆರಳಲು ಉಂಗರವ ಕೊಟ್ಟ ಪರಾಧವ, ಬೆರಳಲು ಉಂಗರವ ಕೊಟ್ಟ ಪರಾಧ, ಏಕಿಂತ ಈ ಪಂತ, ಏಕಿಂತ ಈ ಪಂತ, ಬಿಡು ನಿನ್ನ ಬಿಗುಮಾನ ವಾಯುನಂದನ, ಏಕಿಂತ ಬಿಗುಮಾನ ವಾಯುನಂದನ, ವಾಯುನಂದನ, ವಾಯುನಂದನ.
ವಾಯುನಂದನ,
ದೇವಕಿ ನಂದನ,
ಶ್ರೇಷ್ಠವಾದ ಭೂಸುರರ ವೇಷಮಂ ತೊಟ್ಟು ದ್ರುಪದನ ಪಟ್ಟಣದಿ ಹಸಿವೆಯನ್ನು ತಡೆಯಲಾರದೆ ಹೊಟ್ಟೆಯನ್ನು ಬಡಿದು ತೋರಿಸಿದಾಗ ತಟ್ಟನೆ ಬೆರಳೊಳಗಿದ್ದ ಉಂಗರಂ ಕಿತ್ತು ಕೊಟ್ಟದ್ದು ಇದು ಒಂದು ತಪ್ಪು.
ಇದು ನಿನ್ನ ಮಾಯಾಲೀಲವಲ್ಲವೇ ಕೃಷ್ಣ?
ಬಲಭದ್ರೆಗೆ ನೀತಿಯನ್ನು ಬೋಧಿಸಿ ನಿನ್ನ ಅನುಜನಾದ ಮಧ್ಯಮ ಪಾಂಡವನಿಗೆ ಎನ್ನ ತಂಗಿಯಾದ ಸುಭದ್ರಾದೇವಿಯನ್ನು ಕೊಟ್ಟಿದ್ದು ಇದು ಒಂದು ತಪ್ಪು.
ಅದು ನಿನ್ನ ಕಪಟ ನಾಟಕವಲ್ಲವೇ ಕೃಷ್ಣ?
ಘೋರಾರಣ್ಯದಿ ಕಣ್ವ ಮುನಿಯ ಹಣ್ಣು ಮೊದಲಿದ್ದ ಸ್ಥಾನಕ್ಕೇರಿಸಿ ನಿಮ್ಮ ಐದೂ ಮಂದಿ ಅಣ್ಣ ತಮ್ಮಂದಿರನ್ನು ಕಾನನದಲ್ಲಿ ಕಾಯ್ದುಕೊಂಡು ಬಂದದ್ದು ಇದು ಒಂದು ತಪ್ಪು. ವಿಪಿನವನದಲ್ಲಿ ಪಾಂಡವರಿಗೆ ಕುಪಿತದಿ ಶಾಪ ಕೊಡಲು ಬಂದ ದುರ್ವಾಸನೆಂಬ ತಪೋಧನನಂ ಅಪಹಾಸ್ಯ ಮಾಡಿ ಹಿಂದಕ್ಕೆ ಕಳುಹಿಸಿದ್ದು ಇದು ಒಂದು ತಪ್ಪು. ಗಂಡುಗಲಿ ನಿನ್ನ ಅನುಜನಾದ ಮಧ್ಯಮ ಪಾಂಡವನಿಗೆ ಹೆಂಡರು ಮಕ್ಕಳನ್ನು ಬಿಟ್ಟು ಬರಿದೆ ಬಂಡಿಯನ್ನು ಹೊಡೆಯುವುದು ಮಾತ್ರ ಇದಂತೂ ಮೊದಲೇ ತಪ್ಪು. ಪಾಂಡವರ ಪಕ್ಷನಾಗಿ ಕುರುಮಂಡಲೇಶನ ಕುಂತಿ ಪುತ್ರನಿಗೆ ಇನ್ನು ಅನಂತ ತಪ್ಪುಗಳಿವೆ. ಪಾಪ ಪಾಪ ನೀನಾಗಲಿಕ್ಕೆ ಸೈರಿಸಿಕೊಂಡಿರುವೆ ಏನೋ ಭೀಮಸೇನ. ಸೈರಿಸು ಸೈರಿಸು ಶ್ರೀಕೃಷ್ಣನ ತಪ್ಪುಗಳನ್ನು ಈಕ್ಷಿಸು.
ಕೃಷ್ಣ, ನಿನ್ನ ಲೀಲಾ ನಟನೆಯಿಂದ ನಾಟಕ ಸೂತ್ರಧಾರನಾಗಿ ಯಾತಕ್ಕಾಡುವಿ ಎನ್ನ ಮನಕ್ಕೆ ಅಂಟುವಂತೆ ಇಂಥ ನಿಷ್ಠೂರದ ನುಡಿಗಳನ್ನು ನುಡಿಯುವುದಕ್ಕೆ ಎಷ್ಟು ದಿನದಿಂದ ಕಂಠಪಾಠ ಮಾಡಿದಿ ಮರೆಯದಂತೆ. ನಿನ್ನ ಶ್ರೇಷ್ಠ ಕಮಲದೋಲ್ ಮನೋನಿಷ್ಠೆಯುಳ್ಳವರು ಕೆಟ್ಟಡಿಗಳಿದ್ದರೂ ಅವರ ಕಷ್ಟಗಳನ್ನು ಪರಿಹರಿಸುವಿ. ಭಕ್ತವತ್ಸಲೆಂಬ ಬಿರುದಿಗೋಸ್ಕರ ಯಾರ್ಯಾರು ಇಷ್ಟಪಟ್ಟ ಕಾರ್ಯಗಳನ್ನು ನಿಂತು ದಿಟ್ಟವಾಗಿ ನಡೆಸಿರುವಿ. ಭಕ್ತವತ್ಸಲೆಂಬ ಬಿರುದು ಒಪ್ಪತ್ತಿರುವ ಕಾರಣ ಎತ್ತಿರುವ ದಶಾವತಾರವನ್ನು ಪುರುಷೋತ್ತಮರೇ ಇಲ್ಲಿ ಬಿತ್ತಿ ನುಡಿಯುವುದು ಯಾರಿಗಾಗಿ?
ನಿಮ್ಮ ಪಾಂಡವರಿಗೋಸ್ಕರವಲ್ಲವೇ?
ಎಂಥ ನಿಷ್ಠೂರದ ನುಡಿಗಳನ್ನು ನುಡಿದು ಮಾತ್ರ ಸಾಕು ಮಾಡ ಸುಮ್ಮನೆ. ಬಾಲಕನಾದ ಧ್ರುವನಿಗೆ ಮೇಲಾದ ಪಡವಿನಾಥಕ್ಕೆ ನೇಮಿಸಿದಿ, ಬಲಶಾಲಿಯಾದ ಬಲಿಚಕ್ರವರ್ತಿಯ ಬಾಗಿಲಿನಾದಕ್ಕೆ ಕಾರಿ ಜಡಜಾಕ್ಷನೇ, ನಿನ್ನ ಪಾದ ಜಡದಂಗದಲ್ಲಿ ಮರವೆರಗಿದ ಕಡುಗಲಿ ಪಾರ್ಥನಿಗೆ ಮಡದಿ ಮಕ್ಕಳನ್ನು ತೊರೆದು ನರನ ರಥವನ್ನು ಓಡಾಡಿ ನಡೆಸಿದಿ. ಭಕ್ತವತ್ಸಲೆಂಬ ಬಿರುದಿಗೆ ಹಾನಿ ಬರದಂತೆ ನರನಿಗೆ ಸಾರಥಿಯಾಗಿರುವಿ.
ಭ್ರಷ್ಟ ಕೌರವರನ್ನು ನಿನ್ನ ಇಷ್ಟದಿಂದ ನಮ್ಮ ಮಗನನ್ನು ನಷ್ಟ ಮಾಡಿಸಿ ನಮ್ಮ ಹೊಟ್ಟೆಯೊಳಗೆ ಸೋಕಾಗ್ನಿ ಎಂಬ ಬೆಂಕಿಯ ಮೊಟ್ಟೆನಿಟ್ಟು ಮೇಲೆ ನಿಷ್ಠೂರದ ಮಾತುಗಳನ್ನಾಡುವ್ಯಾ? ಏಕಿಟ್ಟ ತಟ್ಟನೆ ಕೋಪಗೊಂಡರೆ ಕಣ್ಣಳದಿ ಮಂಡಳಿಕರ ಮಂಡಳ ಅಡಗಿರ್ತ ಮಕಟಮಂ ಕಂಡಿರ್ತವ ಈ ಕಾಯನ್ನಗದಾರ್ ತಂಡ ನಿನ್ನ ಕಂಡಿದ್ದು ನೋಡು. ಎಲೈ ಕಂಜಾಚನೆ, ನಿನಗೆ ನಾನು ಅಂಜುವವನಲ್ಲೋ?
ನಿನಗೆ ನಾನು ಅಂಜುವವನಲ್ಲ.
ರಂಜಿಪ ಕೆಂಜಡಗೆ ಶಿವನು ಅಂಜಲಿ ಬದ್ಧನಾಗಿ ಭಕ್ತ ಸಂಜೀವನಾಗಲಿಲ್ಲವೇ? ಬಾಣ ಕಳಾಸುರಮಣಿಯಳಾದ ಬಾಣಾಸೂರನ ಭಕ್ತಿಗೆ ಮೆಚ್ಚಿ ಆ ಪಾಲಾಂಬಕನು ಅವನ ಬಾಗಿಲಂ ಕಾಯಲಿಲ್ಲವೇ? ಶ್ರೇಷ್ಠ ಭಕ್ತ ಶಿರೋಮಣಿಯಳಾದ ಪಿಟ್ಟಮ್ಮನ ಹಿಟ್ಟಿನ ದೋಸೆಗಾಗಿ ಅಷ್ಟಮೂರ್ತಿಗಳ ಕೆಳಕಟ್ಟಿಗೆ ಮಣ್ಣು. ಅಂಬುಜಾಕ್ಷಿ ಎಂಬ ಪರನಾರಿಯಾದ ವಾರಾಂಗನೆಯು ಕುಂಭ ಕುಚಮಂ ನೋಡಿ ಶಿವಲಿಂಗವೆಂದು ಹಂಬಲಿಸಿ ನಂಬಣ್ಣಂ ಪೂಜಿಸಿದರೆ ಆ ಸಾಂಬಸಕನು ಅವನಿಗೆ ಪಡಿವನ್ನು ಕೊಡಲಿಲ್ಲ. ಇದೇ ಫಲ್ಗುಣನಿಗೆ ಪಾಲಾಕ್ಷಿಯನ್ನು ಮೆಚ್ಚಿ ಪಾಶುಪತಾಸ್ತ್ರವನ್ನು ಕೊಡಲಿಲ್ಲವೇ? ಭಕ್ತ ರಕ್ಷಾಮಣಿ ಎಂಬ ಬಿರುದು ಪತ್ತು ಎನಗೊಂದು ಉಂಗುರ ಕೊಟ್ಟನೆಂದು ಗಟ್ಟಿಯಾಗಿ ಹೊಟ್ಟೆ ಬಡಿದುಕೊಂಡು ಬರುವುದಕ್ಕೆ ನಿನಗೆ ಸ್ವಲ್ಪವಾದರೂ ನಾಚಿಕೆ ಹುಟ್ಟಲಿಲ್ಲವೇ? ಕೃಷ್ಣ, ನಿನ್ನ ಅಷ್ಟ ಭಾರ್ಯರುಟ್ಟ ವಸ್ತ್ರಾಭರಣಗಳೆಲ್ಲ ಎನ್ನ ಹೊಟ್ಟೆಗೆ ಸುತ್ತಿಡಿಸಿ ಸಾಲವನ್ನು ತಂದು ಸಂರಕ್ಷಣೆ ಮಾಡಿದ್ದು ಮರೆತ ಏನೋ? ಶ್ರೇಷ್ಠ ಸುತಿತ ಲಯಗಳೆಲ್ಲ ಹಾಗಾದರೆ ಸುಳ್ಳು ಮಾಡುವೇನೋ ನಾರಾಯಣ? ಎಲೈ ಕಪ್ಪು ಬಣ್ಣುಳ್ಳ ಕೃಷ್ಣ, ತಪ್ಪು ಗಿಪ್ಪುಗಳನ್ನು ನುಡಿದರೆ ಐಕೋ ಎನ್ನ ಕರದೋಳ್ ಮೆರೆಯುವ ಎಪ್ಪತ್ತು ಮಣ ತೂಕದಿಂದ ನಿನ್ನ ನೆತ್ತಿಯ ಮೇಲೆ ಕುಪ್ಪಳಿಸಿ ನೋಡೋ ಚರ್ಪಚೇನ. ನಿನ್ನ ದರ್ಪಕ್ಕೆ ಅಂಜುವವನಲ್ಲ ಈ ಕಲಿಬಿ ಮಧ್ಯಾಹ್ನ.
ಧರ್ಮಜ,
ಪರಮಾತ್ಮ,
ಎನಗೆ ಗದೆಯನ್ನೆತ್ತಿ ತೋರಿಸುವನು ನೋಡು ನಿನ್ನನುಜ. ನಿನ್ನ ಅನುಜನಾದ ಭೀಮನಿಗೆ ಹೊಟ್ಟೆ ತುಂಬಿದಂತಿಲ್ಲ, ಗಟ್ಟಿಯಾಗಿ ಮಾತನಾಡುವನಲ್ಲ, ಎನ್ನನ್ನು ನೋಡಿ ಹಲ್ಲು ಕಡಿಯುವನಲ್ಲ. ಉಗ್ರದಿಂದಿರುವ ಭೀಮನಿಗೆ ಶೀಘ್ರದಿ ಶಾಂತಿಯಂ ಬೋಧಿಸು ಧರ್ಮರಾಯ. ವೃಕೋದರನ ಮಾತು ಮಾತ್ರ ಬಹುವಿನಯ.
ಕೃಷ್ಣ, ನಿನ್ನಿಷ್ಟದಂತೆ ಆಗಲಿ.
ಸಹೋದರನಾದ ರುಕೋಧರನೇ,
ಅಣ್ಣನಾದ ಯಮನಂದನನೇ,
ವೇದತೀತನಾದ ಮಾಧವನು ನಮ್ಮ ಪ್ರಾಣರಕ್ಷಕನು. ಪರಂಧಾಮನಾದ ಗೋ ಗೋವಿಂದನು ಸರ್ವ ಜೀವಿಗಳಿಗೆ ಪ್ರಧಾನನಾಗಿರುವನು. ಚರಾಚರ ಜೀವಿಗಳ ಅಂತರಂಗದೊಳ್ ನಿಂತು ನಾಟಕವನ್ನಾಡಿಸುವ ಸೂತ್ರಧಾರಕನು ಈ ಶ್ರೀಕೃಷ್ಣನು.
ನಮ್ಮ ಮಗನನ್ನು ಕೊಲ್ಲಿಸಿದ ಈತನು ಸರ್ವಾಂತರ್ಯಾಮಿಯೇ ಅಣ್ಣಯ್ಯ?
ಹೌದು ಅನುಜ, ತಮ್ಮ ಸೃಷ್ಟಿ ಸ್ಥಿತಿ ಲಯಗಳಿಗೆ ಈ ಕಾರಣೀಕರ್ತನು ಈ ಶ್ರೀಕೃಷ್ಣನು. ರುಕುರುಕೋದರ, ಪಂಚ ಪಾಂಡವರಿಗೆ ವರವಾಗಿಯವನು ಈ ಲಕ್ಷ್ಮೀವರ.
ಕೃಷ್ಣ, ಯುಧಿಷ್ಠಿರನಿಗೆ ಆಗಲೇ ಹೋಗಿ ಏನು ಹೇಳಿದಿ?
ಇದ್ದ ಮಾತನ್ನೇ ಹೇಳಿದೆ.
ಧರ್ಮಜನ ಕಟ್ಟಳೆಯನ್ನು ಮೀರುವವನಲ್ಲೆಂದು ತಿಳಿದು ಒಟ್ಟಿನ ಮೇಲೆ ಸಾರಣಿ ಮಾಡಲಿಕ್ಕೆ ಬಂದು ಏನು? ಬಿಡು ಬಿಡು ಅಣ್ಣ, ಈ ಭಕ್ತಿವಾನನ ದಾಕ್ಷಣ್ಯವೇನು ಪಾಂಡವರ ಪಕ್ಷನಾಗಿದ್ದರೆ ಅಭಿಮಾನ್ಯುವಿನ ಪ್ರಾಣವನ್ನು ಆತಕ್ಕೆ ರಕ್ಷಿಸದೋದನು. ಶೋಣಿಸನಾದ ಕೌರವನ ಬಲದೊಳಗೆ ಜಾಣನಾದ ಅಭಿಮಾನ್ಯುವಿನ ಗೋಣು ಮುರಿದು ಏನೂ ಕಾಣದವನಂತೆ ಮಾತನಾಡುವ ಈ ಮಾಯಾಕಾರನು ನ್ಯಾಯವಂತನೇನು? ತತ್ತರ ಪಡೆದ ಪರ್ವತವನೆತ್ತಿ ನೆತ್ತಿಯ ಮೇಲೆ ಪತ್ತು ಮತ್ತ ಗಜಗಾಮಿನಿಯರೆಂಬ ಗೊಲ್ಲತಿಯರ ಮಾತ್ರ ಪಾರ್ಥನ ಪುತ್ರನ ಮೇಲೆ ಅನ್ಯಾಯ ಮಾಡಿದನು. ತತ್ಶೇಷ ಕೋಟಿ ತತ್ಶೇಷ ಕೋಟಿ ದೇವತೆಗಳನ್ನು ಮಾತ್ರ ಪರಿಹರಿಸಿ ಪಾಲಿಸಿದನು. ಉತ್ತಮ ಮತಿಯುತಳಾದ ಸಹೋದರಿಯ ಮಗನನ್ನು ಮಾತ್ರ ಮೃತ್ತಿಗೆ ತುತ್ತು ಮಾಡಿಸಿದನು ಈ ನಾರಾಯಣ. ದುರದೊಳಗೆ ಕೌರ ದುರದೊಳಗೆ ಕೌರವರ ಕಡೆಯಿಂದ ಕೂಸಿನ ಕೊರಳು ಕೈಸಿದನು. ದೇವತನವನ್ನು ಬಿಟ್ಟು ನರನಾದವನಿಗೆ ಬಂಧುಗಳೊಳಗೆ ಅಗೌರವ ಮಾಡಿದ ಆತನು. ಕೃಷ್ಣ
ವಾಯುನಂದನ.
ಅಣ್ಣಯ್ಯ.